ಹಸು ಫಾರಮ್ನ ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ. ನಲವತ್ತೈದು ಹಸುಗಳು ಸಹಿತ ಮೊದಲನೇ ಸೂಲದ ಹಸುಗಳು. ಈ ಥರ ಹಸುಗಳನ್ನ ನನಗೆ ನೋಡಿ ತುಂಬಾನೇ ತುಂಬ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಸಾಕಿದ್ದಾರೆ. ಆ ಕೆತ್ತಲು ಡಿಸ್ಟೆನ್ಸು ತುಂಬ ವಿಭಿನ್ನವಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ ಹೊರತು ಯಾವುದು ಕಳಪೆ ಹಸುಗಳು ಯಾವುದೂ ಇಲ್ಲ.
ಹತ್ತು ಹಸು ಬೇಕು, ಇಪ್ಪತ್ತೈದು ಹಸು ಬೇಕಣ್ಣ, ಎಷ್ಟು ಹಸು ಬೇಕಣ್ಣ ಇಲ್ಲಿ ತಗೊಡ್ತಾರಣ್ಣ. ಹ್ಞೂ
ಒಂದು ಹಸುನ ತೋರಿಸಿ ಇನ್ನೊಂದು ನೋಡೋ ಅಷ್ಟರಲ್ಲಿ ಅದಕ್ಕಿಂತ ಇದು ಚೆನ್ನಾಗಿದೆ, ಇದಕ್ಕಿಂತ ಇದು ಚೆನ್ನಾಗಿದೆ ಅನ್ನೋ ಥರ ಆಗಿದೆ ನಮಗೆ.
ಹ್ಞೂ
ಈಗೆಲ್ಲ ಟಾಪ್ ಕ್ವಾಲಿಟಿ ಹಸುಗಳನ್ನ ತೋರಿಸಿದ್ದೀರಾ.
நான் எல்லாமே ஃபர்ஸ்ட் லாக்டேஷன் ஆகுதுண்ணா. எல்லாமே டாப் குவாலிட்டி ಹಸು ಇದು. ಇದು ಮೂರು ಹಸು ಒಂದು ஒரு ಎರಡಲ್ಲಿ ನಾಲ್ಕಲ್ಲಿ ಬಟ್ಟೆಣ್ಣ, ಮೂರು ಫಸ್ಟ್ ಲ್ಯಾಕ್ಟೇಷನ್ ಆಗುದಣ್ಣ.
ಈ ಫಾರಮ್ ಅಲ್ಲೇ ನಂಬರ್ ಒನ್ ಟಾಪ್ ಕ್ವಾಲಿಟಿ ಹಸು ಇದು. ತೊಂಬತ್ತರಿಂದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಳಗಡೆ ಹಸುಗಳನ್ನ ಕೊಡ್ತೀರಾ.
ಆ ಒಳಗಡೆ ಬರ್ತಾರಣ್ಣ.
ಇವರು ವ್ಯಾಪಾರಿಗಳು ಕೂಡ ಹಸು ಬಗ್ಗೆ ತುಂಬಾ ಮಾಹಿತಿಯನ್ನು ಕೊಡ್ತಾರೆ. ಮತ್ತೆ ನೀವು ನೋಡ್ತಾ ಇರ್ಬೋದು, ಈ ಶೆಡ್ಡಲ್ಲಿರೋ ಎಲ್ಲಾ ಹಸುಗಳು ಮೊದಲನೇ ಸೂಲದ ಹಸುಗಳು.
ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಹಸು ಇಲ್ಲಿ ಸಿಗ್ತಾವಣ್ಣ.
ಬೆಳಗ್ಗೆ ಮತ್ತೆ ಸಂಜೆ ಎರಡೂ ಟೈಮ್ ಹಾಲು ಕರೆದು ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಅವ್ರ ಹತ್ರ ರೇಟ್ನ ಮಾತಾಡಿಕೊಂಡು ಎಪ್ಪತ್ ಎಂಬತ್ತರಿಂದ ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ಅವ್ರ ಹತ್ರ ತುಂಬ ಅದ್ಭುತವಾದ ಹಸುಗಳಿದೆ. ಈಗ ಯಾವ ಕ್ಲೈಮೇಟಿಗೆ ಬೇಕಾದ್ರೂ ಸೆಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಎಸ್ ಅಣ್ಣ, ಇದು ಸೆಟ್ ಆಗುತ್ತೆ. ಎಚ್ ಎಫ್ நல்ல ಬ್ರೀಡ್ ಕ್ವಾಲಿಟಿನ, A B S breed, A B S ಬ್ರೀಡ್ನ நல்ல ಕ್ವಾಲಿಟಿ.
A B S breed. ಹಾಂ, ನಮ್ಗೆ ಎಂತೆಂಥ ಹಸುಗಳನ್ನ ತೋರಿಸ್ತಿದ್ದಾರೆ ಅಂದರೆ ಒಂದಕ್ಕಿಂತ ಒಂದು ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ.
ಎರಡಲ್ಲಿ ಒಂದು ಇಪ್ಪತ್ತು ಲೀಟ್ರ್ ಬರ್ತಾರಣ್ಣ. ಇದು ಒಂದು ஒரு ಇಪ್ಪತ್ತು ಲೀಟ್ರಿಗೆ ಮ್ಯಾಗ ಬರ್ತಾರೆ. நல்ல ಮಂಚ ಹಸಣ್ಣ ಇದೆ. ஒரு ಇಪ್ಪತ್ತು ಲೀಟ್ರಿಂದ ஒரு ಇಪ್ಪತ್ತೈದು ಲೀಟ್ರ್ ಗ್ಯಾರಂಟಿ ಬರ್ತಾರಣ್ಣ.
ಎಲ್ರಿಗೂ ನಮಸ್ಕಾರ. ಕೃಷಿ ಬೆಳಕು ಚಾನಲ್ನ ತಂಡದಿಂದ ಅಶೋಕ್ ಅಂತ. ನಾವಿವತ್ತು ಈ ತಮಿಳ್ನಾಡು ಹತ್ರ ಇರೋ ಸೇಲಂಗೆ ಬಂದಿದ್ದೀವಿ. ಇವರು ಶಕ್ತಿ ಅಣ್ಣ ಅಂತ ತುಂಬ ಒಳ್ಳೆ ಹಸು ಫಾರಮ್ನ ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇವರು ವ್ಯಾಪಾರಿಗಳು ಕೂಡ ಹಸು ಬಗ್ಗೆ ತುಂಬ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಹೊರಗಡೆ ರೈತರುಗಳಿಗೆ ತುಂಬ ಚೆನ್ನಾಗಿರ್ತಕ್ಕಂಥ ಹಸುಗಳನ್ನ ಕೊಡಿಸ್ತಾರೆ. ಮತ್ತು ನೀವು ನೋಡ್ತಾ ಇರ್ಬೋದು, ಈ ಶೆಡ್ಡಲ್ಲಿರೋ ಎಲ್ಲ ಹಸುಗಳು ಮೊದಲನೇ ಸೂಲದ ಹಸುಗಳು. ಇವ್ರ ಹತ್ರ ಯಾವುದೂ ಬೇರೆ ಥರ ಹಸುಗಳು ಯಾವುದೂ ಇಲ್ಲ. ಫಸ್ಟ್ ಕ್ವಾಲಿಟಿ ಹಸುಗಳನ್ನ ಇವರು ಸೇಲ್ ಮಾಡ್ತಾರೆ. ಬನ್ನಿ ನಮ್ಮ ಶಕ್ತಿ ಅಣ್ಣವ್ರನ್ನ ಕೇಳೋಣ, ಮುಂದೆ ಅವರೇ ಎಲ್ಲ ಹಸುಗಳ ಬಗ್ಗೆನೂ ಡೀಟೇಲ್ಸ್ ಕೊಡ್ತಾರೆ.
ಅಣ್ಣ, ಇದೆಲ್ಲಮೇ வந்து ಫಸ್ಟ್ನೇ ಸೋಲಣ್ಣ. ஒரு ಇಲ್ಲಿ ಇಲ್ಲಿ வந்து ஒரு ನಲವತ್ತೈದು ಹಸು இருக்குண்ணா. ಎಲ್ಲ ಫಸ್ಟ್ನೇ ಸೋಲು. ಫಸ್ಟ್ನೇ ಸೋಲೇ ಒಂದು ஒரு ಹದಿನೆಂಟುலேருந்து ஒரு ಇಪ್ಪತ್ತೈದು ಲೀಟ್ರ್ ಬರ್ತಾರೆ. ಇದು ಹಸು ಸಿಗ್ತಾವಣ್ಣ. ಎಲ್ಲಾಮೇ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಹಸು ಇಲ್ಲಿ ಸಿಗ್ತಾವಣ್ಣ. ಇದು ಒಂದು ಎರಡಲ್ಲಣ್ಣ, ಇದು ಫಸ್ಟ್ನೇ ಸೋಲು. ಇದು ಒಂದು ஒரு ಎಂಟು ತಿಂಗಳಾವದಣ್ಣ, ಒಂದು ಎರಡು ತಿಂಗಳಾವದು ಕರ ಆಗಿದೆ. ಇದು ಒಂದು ಒಂದು ಫಸ್ಟ್ ಲ್ಯಾಕ್ಟೇಷನ್ல ஒரு ಹದಿನೆಂಟುலேருந்து ஒரு ಇಪ್ಪತ್ತು ಲೀಟ್ರ್ ಬರ್ತಾರಣ್ಣ.
ಈಗ
ಇದು ಪ್ರೈಸ್ வந்து பார்த்தீங்கன்னா ஒரு ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಬರ್ತಾರೆ. ಹ್ಞೂ
ಒಂದು ಹಸುನ ತೋರಿಸಿ ಇನ್ನೊಂದು ನೋಡೋ ಅಷ್ಟರಲ್ಲಿ ಅದಕ್ಕಿಂತ ಇದು ಚೆನ್ನಾಗಿದೆ, ಇದಕ್ಕಿಂತ ಇದು ಚೆನ್ನಾಗಿದೆ ಅನ್ನೋ ಥರ ಆಗಿದೆ ನಮಗೆ.
ಹ್ಞೂ
ಈಗೆಲ್ಲ ಟಾಪ್ ಕ್ವಾಲಿಟಿ ಹಸುಗಳನ್ನ ತೋರಿಸಿದ್ದೀರಾ.
நான் எல்லாமே ஃபர்ஸ்ட் ಲ್ಯಾಕ್ಟೇಷನ್ ಆಗುದಣ್ಣ. ಎಲ್ಲಾಮೇ ಟಾಪ್ ಕ್ವಾಲಿಟಿ ಹಸುವಣ್ಣ. ಇದೆಲ್ಲ ಎಲ್ಲ ಒಂದು ಒಂದು ತೊಂಬತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಹತ್ತು ಸಾವಿರ ವರೆ ಇಲ್ಲಣ್ಣ.
ತೊಂಬತ್ತರಿಂದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಒಳಗಡೆ ಹಸುಗಳನ್ನ ಕೊಡ್ತೀರಾ, ಒಳ್ಳೆ ಹಸುಗಳನ್ನ.
ಆ ಒಳಗಡೆ ಬರ್ತಾರಣ್ಣ. ಎಲ್ಲ ದೊಡ್ಡ ಹಸಣ್ಣ, ಎಲ್ಲ ಟಾಪ್ ಕ್ವಾಲಿಟಿ ಹಸಣ್ಣ. ಎಲ್ಲ ಇಪ್ಪತ್ತರಿಂದ ஒரு ಇಪ್ಪತ್ತೈದು ಲೀಟರ್ ಪಾಲು ಬರ್ತಾರಣ್ಣ, ಗ್ಯಾರಂಟಿ ಬರ್ತಾರಣ್ಣ.
ಐದು ಲೀಟ್ರ್ ಹಾಲು ಬರುವಂಥ ಹಸುಗಳಣ್ಣ.
ಇದು ಮೂರು ಹಸು ಒಂದು ஒரு ಎರಡಲ್ಲಿ ನಾಲ್ಕಲ್ಲಿ ಬಟ್ಟೆಣ್ಣ, ಮೂರು ಫಸ್ಟ್ ಲ್ಯಾಕ್ಟೇಷನ್ ಆಗುದಣ್ಣ. ವಾ
ಇದು ಏನು ರೇಟ್ ಅಣ್ಣ? ಇದು ತುಂಬ ಚೆನ್ನಾಗಿ ಸಾಕಿದ್ದೀರಾ.
ಅಣ್ಣ, ಇದೆಲ್ಲಮೇ ಒಂದು ತೊಂಬತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಸಾವಿರ ಬರ್ತಾರಣ್ಣ ಮೂರು.
ಇಲ್ಲಿ ನಲವತ್ತೈದು ಹಸುಗಳನ್ನ ಸಾಕಿದ್ದಾರೆ ಈ ಫಾರಮಲ್ಲಿ. ಈ ಫಾರಮಲ್ಲೇ ನಂಬರ್ ಒನ್ ಟಾಪ್ ಕ್ವಾಲಿಟಿ ಹಸು ಇದು. ಇದನ್ನ ಲಕ್ಷದಿಂದ ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಹಸುಗಳು ತುಂಬ ಸಾಧುವಾಗಿದ್ದಾವೆ. ಇದುವರೆಗೂ ಎಷ್ಟೋ ಫಾರಮ್ಗಳಿಗೆ ಹೋಗಿದ್ದೀವಿ, ಬಂದಿದ್ದೀವಿ. ಈ ಥರ ಫಸ್ಟ್ ಕ್ವಾಲಿಟಿ ಹಸುಗಳು ಮತ್ತು ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡಿದಾರಲ್ಲ. ನಲವತ್ತೈದು ಹಸುಗಳು ಸಹಿತ ಮೊದಲನೇ ಸೂಲದ ಹಸುಗಳು. ಈ ತರ ಹಸುಗಳನ್ನ ನನಗೆ ನೋಡಿ ತುಂಬಾನೇ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಆ ಕೆತ್ತಲು ಡಿಸ್ಟೆನ್ಸು ತುಂಬಾ ವಿಭಿನ್ನವಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ ಹೊರತು ಯಾವುದು ಕಳಪೆ ಹಸುಗಳು ಯಾವುದು ಇಲ್ಲ.
ಹತ್ತು ಹಸು ಬೇಕು, ಇಪ್ಪತ್ತೈದು ಹಸು ಬೇಕಣ್ಣ, ಎಷ್ಟು ಹಸು ಬೇಕಣ್ಣ ಇಲ್ಲಿ ತಕ್ಕೊಡ್ತಾರಣ್ಣ. ಎಲ್ಲ ಫಸ್ಟ್ ಲ್ಯಾಕ್ಟೇಷನ್ ಇಲ್ಲಿ ಇರಲಿ.
ಯಾವಾಗ ಬಂದರೂ ಹಸುಗಳು ರೆಡಿ ಇದ್ದೇ ಇರ್ತವೆ.
ಹ್ಞೂ
ನಿಮ್ಗೆ ಹತ್ತು ಹಸು ಬೇಕಾ, ಇಪ್ಪತ್ತು ಹಸು ಬೇಕಾ, ಮೂವತ್ತು ಹಸು ಬೇಕಾ, ಬಂದು.
ಒಂದು ಹಸು ಬೇಕಾ, ಎರಡು ಹಸು ಬೇಕಾ, ಏನು ಹಸು ಬೇಕಂದ್ರೆ ತಕ್ಕೊಡ್ತಾರಣ್ಣ.
ಹಾ, ಶಕ್ತಿ ಅಣ್ಣವ್ರು ಏನು ಹೇಳ್ತಿದ್ದಾರೆ ಅಂದ್ರೆ, ಇದು ಮೊದಲನೇ ಸುಲದ ಹಸು, ತುಂಬಾ ಚೆನ್ನಾಗಿದೆ. ಇನ್ನು ಹತ್ತು ದಿನದಲ್ಲಿ ಕರು ಹಾಕೋಂಗಿದೆ. ಇದು ಎಂಬತ್ತರಿಂದ ತೊಂಬತ್ತು ಸಾವಿರ ರೇಟ್ ಹೇಳ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಕರು. ಇವರು ಇದನ್ನ ಇಲ್ಲೇ ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿಸಿ ನಿಮಗೆಲ್ಲ ಸ್ಪೆಷಾಲಿಟೀಸ್ ಮಾಡಿಸಿ ಕೊಡ್ತಾರೆ ಆಚೆಗೆ. ಇವ್ರ ಹತ್ರ ಈಗ ಆಲ್ರೆಡಿ ಇನ್ನೂರಿಂದ ಇನ್ನೂರೈವತ್ತು ಹಸುಗಳು ರೆಡಿ ಇದಾವೆ. ಎಲ್ಲ ಫಸ್ಟ್ ಕ್ವಾಲಿಟಿ ಫಸ್ಟ್ನೇ ಸುಲದ ಹಸುಗಳು. ನಿಮಗೆ ಹಸುಗಳನ್ನ ತಗೋಬೇಕು ಅಂತ ಅನ್ಸಿದ್ರೆ ಶಕ್ತಿ ಅಣ್ಣವರ ನಂಬರ್ಗೆ ಒಂದಿನ ಫೋನ್ ಮಾಡಿಕೊಂಡು ಇಲ್ಲಿ ಬಂದು ಆಲ್ಟ್ ಆಗಿದ್ದು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮ್ ಹಾಲು ಕರೆದು ನಿಮಗೆ ಇಷ್ಟ ಆಯಿತು ಅಂತಂದರೆ ಅವ್ರ ಹತ್ರ ರೇಟ್ನ ಮಾತಾಡಿಕೊಂಡು ಎಪ್ಪತ್ತು ಎಂಬತ್ತರಿಂದ ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ಅವ್ರ ಹತ್ರ ತುಂಬ ಅದ್ಭುತವಾದ ಹಸುಗಳಿದೆ. ತುಂಬ ಕಡಿಮೆ ಪ್ರೈಸಿಗೆ ಸಿಗ್ತಾ ಇದೆ. ಮತ್ತು ನೀವು ಬಂದು ಬೆಳಗ್ಗೆ ಸಂಜೆ ನೋಡಿ ಒಂದಿನ ಆಲ್ಟ್ ಆಗಿ ಅವರೇ ಟ್ರಾನ್ಸ್ಪೋರ್ಟೇಷನ್ನು ಎಲ್ಲ ರೆಡಿ ಮಾಡಿಕೊಡ್ತಾರೆ. ನಿಮಗೆ ಡಾಕ್ಟರ್ ಸರ್ಟಿಫಿಕೇಟಿಂದ ಹಿಡಿದು ತಗೊ ಇಲ್ಲಿಂದ ಹೊರಗಡೆ ಹೋಗೋವರೆಗೂ ಯಾವುದೇ ತೊಂದರೆ ಇಲ್ದಂಗೆ ಕಳಿಸ್ಕೊಡ್ತಾರೆ.
ಡಾಕ್ಟರ್ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡಿ ಕೊಡ್ತಾರಣ್ಣ. ಇಲ್ಲಿ ಡಾಕ್ಟರ್ ಇಲ್ಲಿ ಲೋಕಲ್ಲೇ ಡಾಕ್ಟರ್ ಇಲ್ಲಣ್ಣ. ಡಾಕ್ಟ್ರ್ வந்து
ನೀವೊಂದಿನ ಬಂದು ಇದ್ದು ನೋಡಿ ತಗೊಂಡೋಗಿ. ಇಲ್ಲಿ ನಾವು ಸುಮ್ಮನೆ ಸುಮಾರು ಸುತ್ತಮುತ್ತ ಎಲ್ಲ ಕೇಳ್ದೋ, ತುಂಬ ಒಳ್ಳೆ ಮನುಷ್ಯ, ತುಂಬ ಒಳ್ಳೆ ಹಸುಗಳನ್ನ ಕೊಡಿಸ್ತಾರೆ ಅಂತ ಹೇಳಿದ್ರು. ಹಂಗಾಗಿ ಶಕ್ತಿ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಳಗ್ಗೆ ಸಂಜೆ ಹಾಲು ಕರೆದು ಅವರು ನಿಮಗೆ ಟ್ರಾನ್ಸ್ಪೋರ್ಟೇಷನ್ಗೆ ತೊಂದರೆ ಆಗದಿರೋ ರೀತಿ ಜೊತೆಲೇ ನಿಂತು ನಿಮಗೆ ಗಾಡಿ ಮಾಡ್ಕೊಡೋದ್ರಿಂದ ಹಿಡಿದು ನಿಮಗೆ ಹೊರಗಡೆ ಕಳಿಸ್ಕೊಡೋವರೆಗೂ ಜೊತೆಲೇ ನಿಂತು ಹೆಲ್ಪ್ ಮಾಡ್ತಾರೆ.
ಹಸು ನೋಡೋಣ, ಹಸು ಒಂದು ನೂರು ಪರ್ಸೆಂಟ್ ಬೆಸ್ಟ್ ಕ್ವಾಲಿಟಿ ಅಣ್ಣ. ಇದೆಲ್ಲ ಒಂದು நல்லா ஒரு ಲೆಂತ್ இருக்கு பாருண்ணா. ಎಲ್ಲ ಪಶು ಎಲ್ಲಾமே நல்லா ಬ್ರೀಡ್ ಅಂಡ್ ಕ್ವಾಲಿಟಿ ಇಲ್ಲ ಬೆಸ್ಟ್ ಕ್ವಾಲಿಟಿ ಇದೆ. ಇಲ್ಲಿ ಹಸು ಸಿಗ್ತಾವಣ್ಣ, நல்ல ಕ್ವಾಲಿಟಿ ಹಸು.
ಅದು ಏನು ರೇಟ್ ಅಣ್ಣ ಅದು?
ಹ್ಞೂ ಅಣ್ಣ, ಇದು ಒಂದು ஒரு ಎಂಬತ್ತು ಸಾವಿರ ಬರ್ತಾರಣ್ಣ. ಎರಡಲ್ಲಿ ಬಟ್ಟೆ ಹಾಂ ஒரு ಒಂದು ದಿನಕ್ಕೆ ஒரு ಇಪ್ಪತ್ತು ಲೀಟ್ರ್ ಬರ್ತಾರೆ ಅಣ್ಣ.
ಎಂಬತ್ತು ಸಾವಿರ.
ಇದು ಕ್ವಾಲಿಟಿ ಹಾಂ ಎಚ್ ಎಫ್ ಫಸ್ಟ್ ಕ್ವಾಲಿಟಿನ, ಅದು ಫಸ್ಟ್ ಫಸ್ಟ್ ಕ್ವಾಲಿಟಿ.
ಹಾಂ, ಎಚ್ ಎಫ್ ಅಲ್ಲಿ ಫಸ್ಟ್ ಕ್ವಾಲಿಟಿ. ಹಾಂ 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 ಹಾಂ
ಇದು ಫಸ್ಟ್ ಕ್ವಾಲಿಟಿನ பாருங்கண்ணா. ಇದು ಫಸ್ಟ್ ಕ್ವಾಲಿಟಿ. ಅಲ್ಲೇ ಇರಲಿ ಬರೋಣ ನೋಡೋಣ ಅಣ್ಣ. ಇದನ್ನ ಎರಡಲ್ಲ ಸನ, ಇದು ಫಸ್ಟ್ ಲ್ಯಾಕ್ಟೇಷನ್ ಆಗೋದಣ್ಣ.
ಹಾಂ ಅಣ್ಣ.
ಇದು ಒಂದು ಟೈಮ್ಗೆ ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಬರ್ತಾರಣ್ಣ. ஒரு ತೊಂಬತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಬರ್ತಾರಣ್ಣ. ಯಾರು ಕೊಡ್ತಾರಣ್ಣ? ಎಲ್ಲಿ ಎಲ್ಲಿ ಕೊಡ್ತಿಲ್ಲ. ಇಲ್ಲಿ ಸೈಜ್ இருக்கு, ಬಾಟಮ್ இருக்கு. ಇಲ್ಲಿ ಒಂದು ರೇಟ್ ಕಡಿಮೆ ಆಗೋದಣ್ಣ.
ಹಾಂ ಹಾಂ
ಇಲ್ಲಿ ಒಂದು ಈ ಟೈಪ್ல ಒಂದು ಟೋಟಲ್ ಒಂದು ஒரு இரநೂறு ಹಸುಗಳು ಇಲ್ಲಿ ಇರಲಿ. ಲೋಕಲ್ಲೇ ಮನೆಗೆ ஒரு இரநூறுலேருந்து ஒரு இரநೂறு ಐವತ್ತು ಹಸು ಇಲ್ಲಿ ರೆಡಿ இருக்கு.
ಹ್ಞೂ
நீங்கள் ಎಲ್ಲಿ ಬಂದದನ ಒಂದು ಟೈಮ್ ಒಂದು ದಿನ ಇವ್ರು ಹಾಲ್ಟ್ ಆಗೋದನ್ನ ಎಲ್ಲ ನೋಡಿ, ಎಲ್ಲ ಎಲ್ಲ ಮನೆಗೆಲ್ಲ ನೋಡಿ ಸೆಟ್ ಮಾಡಿ ರೋಡ್ ಮಾಡಿ ಕೊಡ್ತಾರಣ್ಣ.
ಹಾಂ
ಇದು ಹಸು ಹೆಂಗೆ ನೋಡೋಣ, ಎಲ್ಲಿ ಸೈಜ್ ನೋಡೋಣ, ಎಲ್ಲಿ ಲೆಂತ್ ನೋಡೋಣ, ಅಲ್ಲಿ ಬ್ಯಾಕ್ಲ ಬಾಟಮ್ ನೋಡೋಣ, ಸೈಜ್ ಬರೋಣ, ಇಂದ ಸೈಜ್ இருக்கு.
ಹಾಂ
ಇಲ್ಲಿ ಕಾಂಬ್ ಡಿಸ್ಟೆನ್ಸ್ ಬರೋಣ. ಇನ್ನೂ ಒಂದು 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 ತಿಂಗಳು ಆಗೋದಣ್ಣ.
ಇನ್ನು ಒಂದು ತಿಂಗಳಲ್ಲಿ ಕರೆ ಹಾಕತ್ತೆ.
ಆ ಒಂಬತ್ತು ತಿಂಗಳು ಗೆಪ್ಪಣ್ಣ. ಇನ್ನು ಒಂದು ತಿಂಗಳಾದ್ರೆ ಡೆಲಿವರಿ ಆಗುತ್ತೆ ಅಣ್ಣ.
ಹಾಂ ಅಣ್ಣ. ಏನು ರೇಟ್ ಅಣ್ಣ ಇದು ಹಸು?
ಎಲ್ಲ ಒಂದು ಲಕ್ಷಕ್ಕೆ ಮೇಲೆ ಬರ್ತಾರಣ್ಣ.
ಒಂದು ಲಕ್ಷದ ಮೇಲೆ.
ಹಾಂ, ಒಂದು ಲಕ್ಷಕ್ಕೆ ಮೇಲೆ ಬರ್ತಾರಣ್ಣ. நல்ல ದೊಡ್ಡದು ಸೈಜ್ ಇಲ್ಲ, நல்ல சைஸ் இருக்குது.
ಹಾಂ ಅಣ್ಣ. ಹಾಂ ಹಾಂ.
நல்லா பாருங்க, கால் பாருங்க, நல்ல ஒரு பாட்டம் சைஸ் இருக்கு பாருங்க.
ಕಾಲೆಲ್ಲ ಸೈಜ್ ಇದೆ.
ஆ, நல்ல மஞ்சு குவாலிட்டிண்ணா.
ಎಷ್ಟು ಲೀಟ್ರ್ ಹಾಲು ಬರುತ್ತೆ ಅಣ್ಣ ಇದು ಸ್ಟಾರ್ಟಿಂಗಲ್ಲಿ?
பிளாக் ಜಾಸ್ತಿ ಬರ್ತಾರಣ್ಣ. ಇದು ஒரு ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟ್ರ್ ಬರ್ತಾರಣ್ಣ. ಫಸ್ಟ್ ಲ್ಯಾಕ್ಟೇಷನ್ ಬರ್ತಾರಣ್ಣ.
ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಸೈಜ್ ಬರ್ತಾರಣ್ಣ, நல்ல சைஸ் இருக்குது.
ಹಾಂ ಹಾಂ
இது பாருங்க, எல்லாமே ஃபஸ்ட்டு தாண்ணா. இது ஃபஸ்ட்டு. ஆ, இது வந்து ಎಂಟು ತಿಂಗಳಾகுதுண்ணா.
ಹಾಂ.
ಎಂಟು ತಿಂಗಳಾகுதுண்ணா. இது இது ನಾಲ್ಕಲ್ಲು ನಾಲ್ಕಲ್ಲು ஒரு ಇಪ್ಪತ್ತು ಲೀಟ್ರ್ ಇಪ್ಪತ್ತ್ಮೂರು ಲೀಟ್ರ್ ಬರ್ತಾರಣ್ಣ ಒಂದು ದಿನಕ್ಕೆ.
ನಾಲ್ಕಲ್ಲು. ಹಾಂ ಹಾಂ. ಇದು ಏನು ರೇಟ್?
நல்ல சைஸ் பாருங்கண்ணா, நல்லா பாட்டம் பாருங்க, நல்ல சைஸ், நல்லா ப்ரீட் மாடு, A B S breed.
Okay.
ಇದು ನೋಡೋಣ, ಇದು ಫಸ್ಟ್ನ, ಇದು ಫಸ್ಟ್ನೇ ಸೋಲು. ಇದೇನೋ ಒಂದು ಒಂದು ಇಪ್ಪತ್ತು ದಿನ ಡೆಲಿವರಿ ಆகுதுಣ್ಣ.
ಹಾಂ ಹಾಂ ಹಾಂ
ಒಂದು ಇಪ್ಪತ್ತು ದಿನ ಆகுது. நல்ல சைஸ் இருக்குண்ணா, நல்ல ப்ரீடு இருக்குது. நல்லா பாருங்கள், ಒಂದು இது இல்லை, ப்ராப்ளம் இல்லை. யார் லேடிஸ் ஜென்ட்ஸ் யாராலும் பால் கறக்க நல்லாயிருக்கும்.
ಹಾಂ. ಹೆಂಗಸ್ರು
நல்ல ப்ரீடு மாடுண்ணா. இது பாருங்கண்ணா, இது ஃபஸ்ட்டுண்ணா. ಎಲ್ಲ ப்ரைஸ் எல்லாம் வந்து ஒரு ಎಪ್ಪತ್ತು ಸಾವಿರலேருந்து ಒಂದು ಲಕ್ಷ ಹತ್ತು ಸಾವಿರಲ್ಲೇ ಇಲ್ಲಿ ಇರಲಣ್ಣ. நல்ல குவாலிட்டி இருக்குது.
ಎಪ್ಪತ್ತು ಎಪ್ಪತ್ತರಿಂದ ಲಕ್ಷದ ಹತ್ತು ಸಾವಿರದ ಒಳಗಡೆನೇ ಎಲ್ಲ.
ಆ ಒಳಗಡೆ ಇಲ್ಲಿ ಹಸು ಇರಲಿಲ್ಲ ಅಲ್ಲಿ, நல்ல குவாலிட்டி ಹಸು ಇಲ್ಲಿ ಇರಲಿ.
ಆಯ್ತು. ಹ್ಞೂ ಹ್ಞೂ.
ಇದು பாருங்கண்ணா, ಇದು ಫಸ್ಟ್ ಲ್ಯಾಕ್ಟೇಷನ್ನ ஒரு ಎಂಟು ತಿಂಗಳು ಫಲ ಆகுதுண்ணா.
ಹಾಂ. ಹ್ಞೂ ಹ್ಞೂ.
சைஸ் பாருங்கண்ணா, நல்ல சைஸ் வருதா, நமக்கே நல்ல சைஸ் இருக்குது, நல்ல லென்த் இருக்குது பாருங்கண்ணா.
ಹಾಂ.
நல்ல கை கால் காலெல்லாம் பாருங்க, நல்ல பாட்டம் பாருங்க, ஒரு காம்பு இருக்குது, எல்லாமே கொஞ்சம் பெஸ்ட்டாக இருக்குது. குவாலிட்டி மஞ்சு குவாலிட்டிண்ணா. ಇಲ್ಲಿ ಎಲ್ಲ இருக்கு. ನಲವತ್ತೈದು ಹಸುವು நல்ல டாப் குவாலிட்டி ಹಸು ಇಲ್ಲಿ ಇರಲಿ.
ಓ, ಇಲ್ಲಿ ಈಗ ನಿಮ್ಮ ಶೆಡ್ಡಲ್ಲಿ ನಲವತ್ತೈದು ಹಸು ಇದೆ.
ನಲವತ್ತೈದು ಹಸು ಇರಲಿನ, ನಲವತ್ತೈದು நல்ல ಟಾಪ್ ಕ್ವಾಲಿಟಿ ಇರಲಿ.
ಹಾಂ ಅಣ್ಣ. ಹಾಂ ಹಾಂ ಹಾಂ.
ಎಲ್ಲ ಬಿಸಿಲಿಗೆ ಎಲ್ಲத்துக்குமே ಸೆಟ್ ಆகுದಣ್ಣ. ಇದು எல்லாமே வந்து ಇಲ್ಲಿ வந்து ನೂರು ಡಿಗ್ರಿ ಸೆಲ್ಸಿಯಸ್ ಜಾಸ್ತಿ இருக்குது. ಇಲ್ಲಿಂದ ಕ್ಲೈಮೇಟ್ ಮಾ ಚೇಂಜ್ ಆகும்போது நல்லா ಸೆಟ್ ಆಗಿ ಅಡಾಪ್ಟ್ ஆகும். ನೂರು ಪರ್ಸೆಂಟ್ ಕ್ವಾಲಿಟಿ ಅಣ್ಣ ಇದು
ಈಗ ಯಾವ ಕ್ಲೈಮೇಟಿಗೆ ಬೇಕಾದ್ರೂ ಸೆಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಸೆಟ್ ಆகுದಣ್ಣ. ಇದೇ ಫಾರ್ಮ್ಗೆ ಒಂದು ஒரு ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಬರ್ತಾರಣ್ಣ, ಅದು ಫಾರ್ಮ್ಗೆ ಫೀಡ್ಗೆ ಎಲ್ಲ ಕಾಸ್ಟ್ ಎಲ್ಲ ಈಕ್ವಲ್ ಆಗುತ್ತೆ.
ಹಾಂ
ಅದೇ ಒಂದು ஒரு ಇಪ್ಪತ್ತು ಲೀಟ್ರಿಗೆ ಮೇಲೆ ಹಸು ತಗೊಂಡ್ರೆ ಅಲ್ಲಿ ஒரு ಹತ್ತು ಲೀಟ್ರ್ ಒಂದು ಮಿಲ್ಕ್ ಒಂದು ஒரு ಖರ್ಚಿಗೆ ಸೆಲವಾದನ ஒரு ಹತ್ತು ಲೀಟ್ರ್ ಲಾಭ ಸಿಗ್ತಾವಣ್ಣ.
ಹಾಂ.
ಇದು ಎಚ್ ಎಫ್ நல்ல ಬ್ರೀಡ್ ಕ್ವಾಲಿಟಿನ, A B S breed, A B S ಬ್ರೀಡ್ನ நல்ல ಕ್ವಾಲಿಟಿ.
A B S breed. ಹಾಂ ಅಣ್ಣ.
ಇದು ಎರಡಲ್ಲಣ್ಣ.
ಎರಡಲ್ಲು.
ಆ ಎರಡಲ್ಲು ಎಲ್ಲ ಇಲ್ಲಿ ಇರಲ್ಲ, ಎರಡಲ್ಲ ನಾಲ್ಕಲ್ಲು ಹಸು ಇಲ್ಲಿ ಇರಲ್ಲಣ್ಣ.
ಹಾಂ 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 ಹಾಂ. ಓಕೆ.
நல்ல ಮಂಚ ಹಸದ ಇಲ್ಲಿ ಈ ಫಾರ್ಮ್ಲೇ ಇರಲಿ ಅಣ್ಣ.
ಇದು ಎಷ್ಟು ಲೀಟ್ರ್ ಹಾಲು ಬರುತ್ತಣ್ಣ ಇದು
ಅವ್ರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟ್ರ್ ಬರ್ತಾರಣ್ಣ ಫಸ್ಟ್ನೇ ಸಲಕ್ಕೆ.
ಫಸ್ಟ್ನೇ ಸುಲಿಗೆ?
ಒಂದು ಟೈಮ್ಗೆ ஒரு ಹತ್ತು ಲೀಟ್ರ್ ಹನ್ನೆರಡು ಹನ್ನೆರಡು ಲೀಟ್ರ್ ಬರ್ತಾರೆ ಅಣ್ಣ.
ಎರಡನೇದು ಕಂಗಾರು ಎಷ್ಟು ಬರ್ಬೋದಣ್ಣ?
ಅವ್ರು ಇಪ್ಪತ್ತೈದು ಲೀಟ್ರ್ ಬರ್ತಾರಣ್ಣ.
ಇಪ್ಪತ್ತೈದು ಲೀಟ್ರು.
ಹಾಂ, நல்லா ಬ್ರೀಡ್ ಮಾಡೋಣ, நல்ல ಕ್ವಾಲಿಟಿ ಮಾಡಿ. ಪ್ರೈಸ್ ಎಲ್ಲ ಒಂದು ತೊಂಬತ್ತು ಸಾವಿರಕ್ಕೆ ಮೇಲೆ ಬರ್ತಾರಣ್ಣ,
ಎಂಬತ್ತರಿಂದ ತೊಂಬತ್ತು ಸಾವಿರ.
ತೊಂಬತ್ತಕ್ಕೆ ಮೇಲೆ ಬರ್ತಾರೆ.
ಹಾಂ ಅಣ್ಣ. ಶಕ್ತಿ ಅಣ್ಣ, ಹಸು ತುಂಬ ಚೆನ್ನಾಗಿದೆ, ಇದ್ರ ಬಗ್ಗೆ ಹೇಳಿ.
ಹಾಂ ಅಣ್ಣ, ಇದು ಇದು ಎರಡಲ್ಲಣ್ಣ, ಎರಡಲ್ಲು ಫಸ್ಟ್ ಲ್ಯಾಕ್ಟೇಷನ್ನ.
ಎರಡಲ್ಲು. ಎಷ್ಟು ತಿಂಗಳಾಗಿದೆ ಅಣ್ಣ ಇದಕ್ಕೆ?
ಇದು ಇದು ஒரு ಎಂಟು ತಿಂಗಳಾಗುದಣ್ಣ, ಏಳುವರೆ ತಿಂಗಳಾಗಿದೆ.
ಏಳುವರೆ ತಿಂಗಳು.
ಹಾಂ, ಏಳುವರೆ ತಿಂಗಳಾಗಿದಣ್ಣ. ಇನ್ನೂ ஒரு ಎರಡು ತಿಂಗಳಾಗುದನ್ನ ಇನ್ನು ಆಗ ಸಂಘ ಫುಲ್ಲ ಮಾಡಿ ಬರ್ತಾರಣ್ಣ.
ಹಾಂ. ಓಕೆ.
ಹೆಚ್ ಎಲ್ ಫುಲ್ ಬರ್ತಾರಣ್ಣ. ಇನ್ನೂ ಟೈಮ್ இருக்குண்ணா, ಇನ್ನೂ ಒಂದು ಎರಡು ತಿಂಗಳು ಆಗುದಣ್ಣ.
ಏನು ರೇಟ್ ಅಣ್ಣ ಇದು?
ಅಣ್ಣ ಇದೆಲ್ಲ ಒಂದು ತೊಂಬತ್ತು ಸಾವಿರ ಬರ್ತಾರಣ್ಣ.
ತೊಂಬತ್ತು ಸಾವಿರ.
ಹಾಂ, ಏಯ್ಟಿ ಫೈವ್ ತೊಂಬತ್ತು ಸಾವಿರ ಬರ್ತಾರಣ್ಣ. ನಲ್ಲ ಒಳ್ಳೆ ಹಸಣ್ಣ, ದೊಡ್ಡ ಸೈಜ್.
ಹಾಂ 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 ನಾವು ಬೆಳಗ್ಗೆ ಶಕ್ತಿ ಅಣ್ಣವರ ಫಾರಮ್ಗೆ ಹೋಗಿದ್ವಿ, ಅಲ್ಲಿ ತುಂಬ ಒಳ್ಳೆ ಹಸುಗಳನ್ನ ತೋರಿಸಿದ್ರು. ಈಗ ಅದೇ ತಮಿಳ್ನಾಡಿನ ಸೇಲಂನ ಪಕ್ಕದಲ್ಲಿ ಇನ್ನೊಂದು ಹಳ್ಳಿಗೆ ಕರ್ಕೊಂಬಂದಿದ್ದಾರೆ. ಇವು ಕೂಡ ಎಲ್ಲ ಮೊದಲನೇ ಸೂಲದ ಹಸುಗಳು. ಅಲ್ಲಿ ಹಸುಗಳನ್ನ ನೋಡಿದ್ಮೇಲೆ ಇಲ್ಲಿ ಹಸುಗಳನ್ನ ನೋಡಿದ್ಮೇಲೆ ಇವತ್ತು ಶಕ್ತಿ ಅಣ್ಣ ಬೆಳಗ್ಗೆಯಿಂದ ಬರೀ ನಮ್ಗೆ ಎಂತೆಂಥ ಹಸುಗಳನ್ನ ತೋರಿಸ್ತಿದ್ದಾರೆ ಅಂದರೆ ಒಂದಕ್ಕಿಂತ ಒಂದು ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ. ಇವು ಎಲ್ಲ ಮೊದಲನೇ ಸೂಲದ ಹಸುಗಳು, ಎಲ್ಲ ಎರಡಲ್ಲಿನ ಹಸುಗಳಾಗಿದ್ದಾವೆ.
ಫಸ್ಟ್ ಲ್ಯಾಕ್ಟೇಷನ್ ಅದಣ್ಣ, ಎಲ್ಲಾமே ದೊಡ್ಡದು
ಇದು ಎಲ್ಲ ಸೇಮ್ ಬೆಳಗ್ಗೆ ಹೇಳ್ದಂಗೆ ಅವರು ಎಂಬತ್ತರಿಂದ ಒಂದು ಲಕ್ಷ ಒಂದು ಲಕ್ಷದ ಹತ್ತು ಸಾವಿರದ ಅವರೇಜ್ ಅಂತ ಹೇಳ್ತಾ ಇದ್ದಾರೆ. ಶಕ್ತಿ ಅಣ್ಣ, ಈ ಹಸುಗಳ ರೇಟ್ ಏನು ಅಂತ ಹೇಳಿ ಶಕ್ತಿ ಅಣ್ಣ.
ಅಣ್ಣ. ಇದೆಲ್ಲಮೇ ಒಂದು ஒரு ಎಂಬತ್ತು ಸಾವಿರ ಒಂದು ಲಕ್ಷ ಹತ್ತು ಸಾವಿರ ವರೆ இல்லைண்ணா. ಎಲ್ಲ ಎರಡಲ್ಲಿ ಬಟ್ಟೆ ಎಲ್ಲ ಫಸ್ಟ್ ಲ್ಯಾಕ್ಟೇಷನ್ ಆಗುದಣ್ಣ. ಎಲ್ಲಾಮೇ ಇದೇ ಫಸ್ಟ್ ಎರಡಲ್ಲಿ ಒಂದು ಇಪ್ಪತ್ತು ಲೀಟ್ರ್ ಬರ್ತಾರಣ್ಣ. ಇದು ಒಂದು ஒரு ಇಪ್ಪತ್ತು ಲೀಟ್ರಿಗೆ ಮ್ಯಾಗ ಬರ್ತಾರೆ, ஒரு ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟ್ರ್ ಬರ್ತಾರಣ್ಣ. ಇದು ಸೈಜ್ ಕೊಂಚ ಸಣ್ಣದಣ್ಣ ಅಣ್ಣ. ಹಾಲು ಬರ್ತಾರಣ್ಣ. ಬ್ರೀಡ್ இருக்கு ஹெச்எஃப்ல ஏபிஎஸ் பிரீடு, ஜெர்மன் பிரீடு. ಇದು ನೋಡೋಣ, ಇದು ಒಂದು ಎರಡಲ್ಲೇ, ಇದು ಒಂದು ಎಂಟು ತಿಂಗಳು ಆಗುದಣ್ಣ. ಇದು ಒಂದು ಒಂದೂವರೆ ತಿಂಗಳು ಆಗುದನ್ನ ಕುಟ್ಟಿ ಆಗುದಣ್ಣ. ಎಲ್ಲ ಸೈಜ್ ಬಾಟಮ್ பாருங்கண்ணா, நல்ல ಸೈஸில் இருக்குது. ಇದು ನೋಡೋಣ, ಇದು ಒಂದು ಇದು ಫಸ್ಟ್ ಲ್ಯಾಕ್ಟೇಷನ್ ಎರಡಲ್ಲೇ, ಇದೇ ಎರಡಲ್ಲೇ. ಇದು ನೋಡೋಣ, ಅಗಡೆ ಕಾಂಬು நல்ல ಗ್ಯಾಪ್ ಡಿಸ್ಟೆನ್ಸು நல்ல ಸೈಜ್ இருக்குண்ணா, நல்ல ಬಾಟಮ್ இருக்குது பாருண்ணா. ಇದೇ ಫಸ್ಟ್ ಲ್ಯಾಕ್ಟೇಷನ್ ಆಗುದಣ್ಣ ಎರಡಲ್ಲೇ. ಇದು வந்து ಇನ್ನೂ ಒಂದು ಒಂದು ತಿಂಗಳು ಆಗುದಣ್ಣ. நல்ல ಸೈಜ್ண்ணா, நல்ல ಹೆವಿ ಸೈಜ್ இருக்குது, நல்ல ಬಾಟಮ್ இருக்குது. ಇದು ಲೆಂತ್ ನೋಡೋಣ, ಇದು கொண்டு ಇದು நல்லா ಲೆಂತ್ ನೋಡೋಣ. ಅಲ್ಲೇ நல்ல ಲೆಂತ್ பாருங்கண்ணா, ಸೈಜ್ நல்லா ಮಂಚ ಅಣ್ಣ. ಇದು ஒரு ಇಪ್ಪತ್ತು ಲೀಟ್ರಿಂದ ஒரு ಇಪ್ಪತ್ತೈದು ಲೀಟ್ರ್ ಗ್ಯಾರಂಟಿ ಬರ್ತಾರಣ್ಣ. நல்லா ಟಾಪ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಅಣ್ಣ. ನೋಡೋಣ ಹೆಂಗೈತೆ ನೋಡೋಣ, ಸೈಜ್ ಹೆಂಗೈತೆ ನೋಡೋಣ. ಮಂಚು ಕ್ವಾಲಿಟಿನ, ಟಾಪ್ ಕ್ವಾಲಿಟಿ. ஒரு ಇಪ್ಪತ್ತೈದು ಲೀಟ್ರ್ ಗ್ಯಾರಂಟಿ ಬರ್ತಾರಣ್ಣ. ಅಣ್ಣ ಪ್ರೈಸ್ ಒಂದು ಒಂದು ಲಕ್ಷ ಹತ್ತು ಸಾವಿರ ವರೆ ಬರ್ತಾರಣ್ಣ.